ಎಷ್ಟೇ ಕೊಳಕಾಗಿರುವಂತಹ ಜಿಡ್ಗಟ್ಟಿರುವಂತಹ ಗ್ಲಾಸ್ ಟಾಪ್ ಗ್ಯಾಸ್ ಸ್ಟವನ್ನು ಒಂಚೂರು ಸೋಪು ಬಳಸದೆ ಕ್ಲೀನ್ ಮಾಡುವಂತಹ ಮತ್ತೆ ಹೊಸತರ ಮಾಡುವಂತಹ ಒಂದು ಸೂಪರ್ ಟಿಪ್ಸನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಸರಿ, ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.
ಸಾಮಾನ್ಯವಾಗಿ ಗ್ಲಾಸ್ ಟಾಪ್ ಗ್ಯಾಸ್ ಸ್ಟವನ್ನು ನೀವು ಕ್ಲೀನ್ ಮಾಡಬೇಕಿದ್ರೆ ಜಾಸ್ತಿ ಬ್ರಷಿಂದ ತಿಕ್ಕಿ ತೊಳಿಬಾರ್ದು. ಇದಕ್ಕೆ ಒಂದು ಸೂಪರಾಗಿ ಉಪಾಯ ಇದೆ. ನಾವು ಬ್ರಷನ್ನು ಬಳಸೋದು ಕೂಡ ತುಂಬ ಸೂಪರಾಗಿ ಕ್ಲೀನ್ ಮಾಡ್ಬೋದು. ಏನಂತಂದರೆ ಇದನ್ನ ಕ್ಲೀನ್ ಮಾಡೋದಕ್ಕೆ ನಮಗೆ ಸೋಪ್ ಕೂಡ ಬೇಕಾಗಿರಲ್ಲ. ಒಂದು ಲಿಂಬೆ ಇದ್ದರೆ ಸಾಕು. ಆಮೇಲೆ ಒಂದು ಬೌಲಿಗೆ ಒಂದು ಅರ್ಧ ಚಮಚದಷ್ಟು ಉಪ್ಪು, ಅರ್ಧ ಚಮಚದಷ್ಟು ಸೋಡಾ ಪುಡಿ, ಅಂದರೆ ಅಡುಗೆಗೆ ಬಳಸ್ತೀವಲ್ವ ಆ ಸೋಡಾ ಪುಡಿಯನ್ನು ತಗೊಂಡು ಎರಡು ಅರ್ಧ ಅರ್ಧ ಚಮಚದಷ್ಟು ಸಾಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಈ ಗ್ಯಾಸ್ ಸ್ಟವ್ ಇರುತ್ತಲ್ವ, ಅದರದ್ದು ಸ್ಟ್ಯಾಂಡ್ ಮತ್ತು ಬರ್ನರನ್ನು ಫಸ್ಟ್ ತೆಗೆದಿಟ್ಕೊಂಡು ನೀವು ನೀರಲ್ಲಿ ಅದನ್ನ ತೊಳೆದು ಕ್ಲೀನ್ ಮಾಡಬೇಕು. ಅದಕ್ಕಿಂತ ಮುಂಚೆ ಗ್ಯಾಸ್ ಸ್ಟವನ್ನು ಫಸ್ಟ್ ರೆಗ್ಯುಲೇಟರ್ ಆಫ್ ಮಾಡ್ಕೊಳ್ಳಿ, ಬಂದ್ ಮಾಡ್ಕೊಳ್ಳಿ. ಇವಾಗ ಈ ಸೋಡಾ ಪುಡಿ ಮತ್ತು ಉಪ್ಪು ಇದೆಯಲ್ವ, ಅದರ ಮಿಕ್ಸ್ ಇರುತ್ತಲ್ವ, ಅದನ್ನ ಈ ಥರ ಅಂದರೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಈ ಥರ ಹರಡ್ಕೋಬೇಕು. ಈ ಗ್ಯಾಸ್ ಬರುವಂಥ ಹೋಲ್ ಇರುತ್ತಲ್ವ, ಅದಕ್ಕೆ ಹಾಕಬೇಡಿ, ಕೇರ್ಫುಲ್ ಆಗಿರಿ. ಕಂಪ್ಲೀಟಾಗಿ ಗ್ಯಾಸ್ ಸ್ಟವ್ ಮೇಲೆ ಈ ಥರ ಹಾಕಿದ ನಂತರ ಲಿಂಬೆನ ಕಟ್ ಮಾಡಿಕೊಂಡು ಅದರ ರಸನ ಕೂಡ ಎಲ್ಲ ಕಡೆ ಈ ಥರ ಹಿಂಡ್ಕೋಬೇಕು. ಆಗ ಈ ಉಪ್ಪು ಮತ್ತು ಈ ಸೋಡಾ ಪುಡಿ ಇರುತ್ತಲ್ವ, ಅದು ಆ್ಯಕ್ಟಿವೇಟ್ ಆಗುತ್ತೆ. ಅದು ಆ್ಯಕ್ಟಿವೇಟ್ ಆದರೆ ಎಷ್ಟು ಹಳೆ ಜಿಡ್ಡಿನ ಕಲೆಗಳಿದ್ದರೂ, ಎಣ್ಣೆ ಅಂಶ ಇದ್ದರೂ ಅದು ಬೇಗ ಅಂದರೆ ಕರಗುತ್ತೆ, ನಮಗೆ ಕ್ಲೀನ್ ಮಾಡಲಿಕ್ಕೆ ಸುಲಭ ಆಗುತ್ತೆ. ಒಂದು ಸ್ವಲ್ಪ ಬೌಲಲ್ಲಿ ಬಿಸಿ ನೀರನ್ನು, ಅಂದರೆ ಈ ಲಿಂಬೆ ರಸ ಎಲ್ಲ ಕಡೆ ಹಾಕ್ಕೊಂಡು ಬೌಲಲ್ಲಿ ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡು ಎಲ್ಲ ಕಡೆ ಈ ಥರ ಸ್ಪ್ರಿಂಕಲ್ ಮಾಡಿಬಿಡಿ. ಆಗ ಏನಾಗುತ್ತೆ ಅಂತ ಅಂದರೆ ಕ್ಲೀನಾಗಿ ಡರ್ಟ್ ಇರುತ್ತಲ್ವ ಅಥವಾ ಕೊಳೆ ಇರುತ್ತಲ್ವ, ಅದೆಲ್ಲ ಮೆತ್ತಗಾಗಿ ನಾವು ಕ್ಲೀನ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಅದಾದ ನಂತರ ಒಂದು ಅರ್ಧ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಡಿ, ಕ್ಲೀನಾಗಿ ಆ್ಯಕ್ಟಿವೇಟ್ ಆಗುತ್ತೆ. ಅದಾದ ನಂತರ ಅರ್ಧ ಲಿಂಬೆನ ಕಟ್ ಮಾಡಿಕೊಂಡು ನೋಡಿ, ಲಿಂಬೆಯಲ್ಲೇ ಈ ಥರ ಉಜ್ಜಿದ್ರು ಸಾಕು, ಕ್ಲೀನಾಗಿ ಆ ಹಳೆ ಹಳೆ ಇದಾಗಿರುವಂಥ ಕಲೆಗಳೆಲ್ಲ ಇದೆಯಲ್ವ, ಅದು ಕ್ಲೀನ್ ಆಗುತ್ತೆ. ಒಂದು ವೇಳೆ ತುಂಬ ಜಿಡ್ಡಿರುವಂಥ ಕಳೆಗಳಿದ್ದರೆ ಸಾಫ್ಟಾಗಿರುವಂಥ ಬ್ರಷ್ ಅಥವಾ ಈ ಸ್ಕಾಚ್ ಬ್ರೈಟ್ ಇರುತ್ತಲ್ವ, ಅದನ್ನ ತಗೊಂಡು ಕ್ಲೀನ್ ಮಾಡ್ಕೊಳ್ಳಿ. ತುಂಬ ಹಾರ್ಡಾಗಿರುವಂತಹ ಸ್ಕಾಚ್ ಬ್ರೈಟ್ ಇರುತ್ತಲ್ವ, ಅದರಿಂದ ಯಾವುದೇ ಕಾರಣಕ್ಕೆ ಗ್ಲಾಸ್ ಟಾಪ್ ಸ್ಟವನ್ನು ಕ್ಲೀನ್ ಮಾಡಬಾರ್ದು. ಯಾಕಂತಂದರೆ ಅದರ ಮೇಲೆ ಅಂದರೆ ಸ್ಕ್ರ್ಯಾಚಸ್ ಬೀಳುತ್ತೆ, ಹಾಳಾಗುತ್ತೆ. ಒಂದ್ಸರಿ ನೀಟಾಗಿ ಕ್ಲೀನ್ ಮಾಡಿ ಆದ ನಂತರ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಡಿ. ಎರಡು ಸರಿ ನೀವು ಬಟ್ಟೆಯಲ್ಲಿ ಕ್ಲೀನ್ ಮಾಡಿ ಅಂದರೆ ತೆಗಿಬೇಕಾಗುತ್ತೆ. ಸೂಪರಾಗಿ ಟೆಕ್ನಿಕ್ ಬಳಸಿದರೆ ಸೂಪರಾಗಿ ಗ್ಲಾಸ್ ಟಾಪ್ ಸ್ಟವ್ ಕ್ಲೀನ್ ಆಗುತ್ತೆ, ಹೊಸ್ತರ ಥರನೇ ಆಗುತ್ತೆ. ಲಿಂಬೆ ರಸ, ಅಡುಗೆ ಸೋಡಾ ಇದೆಯಲ್ವ, ಎಂಥ ಹಳೆ ಕಳೆಗಳಿದ್ದರೂ ಅದನ್ನ ಕ್ಲೀನ್ ಮಾಡೋದಕ್ಕೆ ಸಹಕಾರಿಯಾಗುತ್ತೆ. ಒಂದ್ಸರಿ ನೀವೇ ನೋಡಿದ್ರೂ ಗೊತ್ತಾಗುತ್ತೆ, ಕ್ಲೀನ್ ಮಾಡಿ ಸಖತ್ತು ಹೊಸತರ ಥರನೇ ನಿಮಗೆ ಆ ಫೀಲ್ ಕೊಡುತ್ತೆ. ನೋಡಿದ್ರಲ್ವ ಎಷ್ಟು ಸಿಂಪಲಾಗಿ ಸುಲಭವಾಗಿ ನಾವು ಒಂಚೂರು ಸೋಪ್ ಬಳಸದೆ ಈ ಗ್ಲಾಸ್ ಟಾಪ್ ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡಿದ್ ಮಾಡಿದ್ವಿ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.